Hello, ನಮಸ್ಕಾರ ಎಲ್ರಿಗೂ. ನಾನ್ Gayatri, welcome to my channel Gayu's Glitz. ನಾ ಹೇಳ್ದಂಗೆ ಬುಧವಾರನೇ ಹಾಕೋಣ ಅಂತ ಅನ್ಕೊಂಡೆ, ಬಟ್ ರೆಗ್ಯುಲರ್ ವ್ಲಾಗ್ಸ್ನ ಡಿಸ್ಟರ್ಬ್ ಮಾಡಬಾರ್ದು, ವೀಕೆಂಡಲ್ಲಿ ಹೇಗಿದ್ರು ವ್ಲಾಗ್ಸ್ ಹಾಕಲ್ಲ, ಅವಾಗೇ ಹಾಕಬೇಡ ಅನ್ಕ ಅಂತ ಅನ್ಕೊಂಡು ಇವತ್ತು ಶೂಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಪೆಷಲ್ ಆಗಿ Kota checks check sarees, batik silk sarees ಜೊತೆಗೆ ಡ್ರೆಸ್ ಮಟೀರಿಯಲ್ಸು ಲಾಸ್ಟ್ ಟೈಮ್ ತೋರಿಸಿದ್ದೆ. ಈ ಸಲ ತುಂಬ ವೆರೈಟಿ ಕಲರ್ಸ್ ಕಳಿಸಿದ್ದಾರೆ, ಬಿಚ್ಚಿ ತೋರಿಸ್ತೀನಿ, ನೋಡಿ ತಗೊಳ್ಳಿ. ಒಂದಿಬ್ರು ನಮಗೆ ಈ ಮೆಟೀರಿಯಲ್ ಇಷ್ಟ ಆಗಿಲ್ಲ ಅಂತ ವಾಪಸ್ ಕಳಿಸಿದ್ದಾರೆ, ದಯವಿಟ್ಟು ಕಳಿಸ್ಬೇಡಿ, ನೆಕ್ಸ್ಟ್ ಟೈಮ್ ನಾನು ತಗೊಳ್ಳಲ್ಲ. ತಗೊಳ್ಳುವಾಗನೇ ತಗೋ, ನೀವು ನೋಡ್ಬಿಟ್ಟು ತಗೊಳ್ಳಿ. ಯಾಕೆ ಅಂತಂದ್ರೆ ಓಪನ್ ಮಾಡಿ ಅದನ್ನ ಅವ್ರಿಗೆ ಇಷ್ಟ ಬಂದಂಗೆ ಫೋಲ್ಡ್ ಮಾಡಿ ಕಳ್ಸಿದ್ದಾರೆ, ನಾನು ಹೆಂಗ್ ವಾಪಸ್ ಕಳಿಸ್ಲಿ ನಿಮಗೆ ತೋರ್ಸ್. ಪೋಚಂಪಲ್ಲಿ ಸಾರಿಗಳನ್ನ ನೋಡಿ, ಸ್ವಲ್ಪ ನೋಡಿ ಹೇಗೆ ಹೇಗೆ ಕಳಿಸಿದ್ದಾರೆ ಅಂತ ನೋಡಿ. ಅವ್ರಿಗೆ ಇಷ್ಟ ಬಂದಂಗೆ ಫೋಲ್ಡ್ ಮಾಡಿ ಕಳಿಸಿದ್ದಾರೆ. ಇದನ್ನ ಅವರು ವಾಪಸ್ ತಗೊಳಲ್ಲ. ಇದೆರಡ್ರದ್ದು ದುಡ್ಡು ನಾನು ಕೈಯಿಂದ ಹಾಕಬೇಕು. ದಯವಿಟ್ಟು ಇಷ್ಟ ಇಲ್ಲ ಅಂದ್ರೆ ತಗೊಳಕ್ಕೆ ಹೋಗ್ಬೇಡಿ, ಏನು ಬೇಜಾರಿಲ್ಲ. ಯಾಕೆ ಗೊತ್ತಾ, ನಾನೇನೋ ದೊಡ್ಡದಾಗಿ ಲಾಭ ಮಾಡಿಕೊಂಡು ಆ ಏನದು ಏನ್ ಹೇಳ್ತಾರಲ್ಲ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋದು ನನಗೆ ಏನೂ ಇಲ್ಲ, ನಿಜವಾಗ್ಲೂ ಇಲ್ಲ. ನಿಮ್ಮೆಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತು ನನ್ನ ಸಬ್ಸ್ಕ್ರೈಬರ್ಸ್ ಇರೋರಿಗೆ. ಒಂದು ನಿಮಗೊಂದು ರೀತಿಯಲ್ಲಿ ಒಳ್ಳೇದು ತಲುಪ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅನ್ಕೊಂಡು ಏನೋ ಮಾಡ್ಬೇಕು ಅಂತ ಮಾಡ್ತಾ ಇರೋದು. ದಯವಿಟ್ಟು ನನಗ್ ಲಾಸ್ ಆಗೋದಾದ್ರೆ ನಾನು ಮಾಡಕ್ಕೆ ಹೋಗಲ್ಲ, ಬಿಟ್ಟೇ ಬಿಡ್ತೀನಿ ಈ ತರ ಎಲ್ಲ ಆಗ್ಬಿಟ್ರೆ. ಸೊ ಈ ತರ ಮಾಡಿ ಕಳ್ಸಿದಿರಾ, ದಯವಿಟ್ಟು ಈ ತರ ಕಳಿಸ್ಬೇಡಿ. ನೆಕ್ಸ್ಟ್ ಟೈಮಿಂದ ನಾನು ಪೋಚಂಪಲ್ಲಿ ತರ್ಸಕ್ಕೆ ಹೋಗಲ್ಲ, ಯಾಕಂದ್ರೆ ತುಂಬಾ ಡಿಸಪಾಯಿಂಟೆಡ್ ನನಗೆ. ತುಂಬಾ ಜನ ಆ ನಂಗೆ ಈ ತರ ಎಲ್ಲ ಮಾಡಿ ಕಳ್ಸಿ ನಾನು ತರ್ಸೋದೇ ಇಲ್ಲ. ಕಾಟನ್ ಸೀರೆಗಳು ನಂಗೆ ಫೋಲ್ಡ್ ಮಾಡೋಕ್ಕೂ ಬರಲ್ಲ ಅದು. ಬನ್ನಿ ಇವತ್ತಿನ vlog ಸ್ಟಾರ್ಟ್ ಮಾಡೋಣ, ಸಾರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಡ್ರೆಸ್ ಮಟೀರಿಯಲ್, ನಿಮಗೆ ಇಲ್ಲಿ ಯಾವ ಕಲರ್ ಕಾಣಿಸ್ತಾ ಇದೆಯೋ ಇದೇ ಕಲರು ನೋಡ್ಬಿಟ್ಟು ತಗೊಳ್ಳಿ, ಓಕೆನಾ? ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಇದು ಆ, ಒಂದ್ ರೀತಿ ಪೇಸ್ಟಲ್ ಕಲರ್ ಇದು ಡ್ರೆಸ್ ಮಟೀರಿಯಲ್ಲು. ಬಟ್ಟೆ ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ. ಒಂದ್ಸಲ ತೋರಿಸ್ಬಿಡ್ತೀನಿ. ಇದು ಟಾಪ್ ಮೆಟೀರಿಯಲ್, ಓಕೆನಾ? ಇದು ಟಾಪ್ ಮೆಟೀರಿಯಲ್ಲು. ಇಲ್ಲಿ ನೋಡಿ, ಇದು ನಿಮ್ಗೆ ಪ್ಯಾಂಟು. ನೀವು ಪಟಿಯಾಲ ಪ್ಯಾಂಟ್ ಆದ್ರೂ ಹೊಲ್ಸ್ಕೊಳ್ಳಿ, ಸ್ಟ್ರೈಟ್ ಕಟ್ ಪ್ಯಾಂಟ್ ಆದ್ರೂ ಹೊಲ್ಸ್ಕೊಳ್ಳಿ. ಇದು ಬಾರ್ಡರ್ ಬರುತ್ತೆ, ಕಾಲ್ ಹತ್ರ ಬರುತ್ತೆ ಈ ಡಿಸೈನು. ಇದು ಬಾಟಮ್ ಮೆಟೀರಿಯಲ್ಲು. ಹಾಗೆ ದುಪ್ಪಟ್ಟನೇ ಬಹಳ ಖುಷಿ ಕೊಡೋದು ನನಗೆ ಈ ಒಂದು ಲಾಟಲ್ಲಿ <laughs> ನಂಗೆ ಇಷ್ಟ ಆಗೋದು ಈ ದುಪ್ಪಟ್ಟ. ನಂಗೆ ಸ್ಟಿಚ್ ಮಾಡಿಸ್ಕೊಳ್ಳೋಕೆ ಟೈಮ್ ಸಿಕ್ಕಿಲ್ಲ, ಎರಡು ಎತ್ತೆ ಎತ್ಕೊಂಡಿದ್ದೀನಿ ನಾನು ಕೂಡ. ನೋಡಿ ಎಷ್ಟು ದೊಡ್ಡದಿದೆ ಅಂತ ನೋಡಿ ದಿಪ್ಪ ದುಪ್ಪಟ್ಟ. ಸಿಲ್ಕ್ ಮಟೀರಿಯಲ್ ಇದು, ತುಂಬಾ ಚೆನ್ನಾಗಿದೆ. ಅಂದ್ರೆ ಒಂದ್ಸಲ ನೀವು ಅದನ್ನ ಹಾಕೊಂಡ್ರೆ ಫುಲ್ ಸಾಫ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ನಾನು ಹಾಕೊಂಡು ತೋರಿಸ್ತೀನಿ ನೋಡಿ. ನೀವು ಡ್ರೆಸ್ ಹೊಲ್ಸೋರಾದ್ರೆ ಒಂದ್ ಸೈಡು ಈ ರೀತಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ತರ ಮೆಟೀರಿಯಲ್ಗೆ ಸ್ಟೈಲಿಶ್ ಆಗಿ ಸ್ಟಿಚ್ ಮಾಡಿಸಿ ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ಸ್ಟಿಚಿಂಗ್ ಮೇಲೆ ಡಿಪೆಂಡು, ಮೆಟೀರಿಯಲ್ ಮಾತ್ರ ಬಹಳ ಚೆನ್ನಾಗಿದೆ. ಇದರಲ್ಲಿ ಎಷ್ಟು ಪೀಸ್ ಇದೆ ಅಂತ ತೋರಿಸ್ತೀನಿ, ಕಲರ್ಸ್ ಕೂಡ ತೋರಿಸ್ತೀನಿ. ಸೊ ಈ ಕಲರ್ಗೆ ಗ್ರೇ ಕಾಂಬಿನೇಷನ್ ಕೊಟ್ಟಿದ್ದಾರೆ, ನೋಡ್ಬೋದು. ಇಷ್ಟು ಸೆಟ್ ಇದೆ. ಯಾರಿಗಾದ್ರೂ ಬೇಕಿದ್ರೆ ಮಕ್ಕಳಿಗೆ, ನಿಮ್ಗೆ ಯಾರಿಗೆ ಬೇಕಾದ್ರೂ ದೊಡ್ಡ ಪೀಸ್ಗಳಿದು ಆರ್ಡರ್ ಮಾಡಿ. ಹಾಗೆ ತುಂಬಾ ಲಾಸ್ಟ್ ಟೈಮ್ ಪೂರ್ತಿ ಖಾಲಿಯಾದಂತ ಲಾಟಲ್ಲಿ ನೋಡಿ, ಬ್ರೌನ್ ಕಲರ್, ಬ್ರೌನ್ ಅಲ್ಲ ಇದು ನೋಡಿ, ಇದು ಗೋಲ್ಡನ್ ಬ್ರೌನ್ ಇದು. ಗೋಲ್ಡನ್ ಬ್ರೌನ್ಗೆ dark brown dupatta, sorry dark brown pant, ಹಾಗೆ ಗೋಲ್ಡನ್ ಬ್ರೌನ್ ದುಪಟ್ಟ. ಸಕ್ಕತ್ತಾಗಿದೆ ಕಾಂಬಿನೇಷನ್ ಅಲ್ವಾ? ಇದರಲ್ಲಿ ಇಷ್ಟು ಸೆಟ್ ಇದೆ, ಯಾರಿಗ್ ಬೇಕಾದ್ರೂ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಇನ್ನೊಂದು ಬ್ಯೂಟಿಫುಲ್ ಕಲರ್ ಕಳಿಸಿದ್ದಾರೆ, ಒಂದು ರೆಡ್ ಅಂಡ್ ಗ್ರೀನ್. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ರೆಡ್ ಅಂದ್ರೆ ಇದು ಫುಲ್ ಡಾರ್ಕ್ ರೆಡ್ ಅಲ್ಲ, ಒಂದ್ ರೀತಿ ಆ, ನೋಡಿ ಟೊಮ್ಯಾಟೊ ರೆಡ್ ಅಂತ ಹೇಳ್ಬೋದು ಆ ಕಲರು. ದುಪಟ್ಟ ಅದೇ ಕಲರ್ ದುಪಟ್ಟ, ಅಂದ್ರೆ ದುಪಟ್ಟ ಯಾವಾಗಲೂ ಡಬಲ್ ಕಲರ್ ಬರುತ್ತೆ. ಇದು pant, green colour pant. Screenshot ಕಳ್ಸಕ್ ಸರಿ ಹೋಗುತ್ತೆ ನೋಡಿ. ಅದ್ರಲ್ಲಿ ಇಷ್ಟು ಸೆಟ್ ಇದೆ, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಇಲ್ಲಿ ಇನ್ನೊಂದು ನೋಡ್ಬೋದು ಬ್ಲೂಯಿಶ್ ಗ್ರೇ, ಆ ಇದು ನೇವಿ ಬ್ಲೂ. ಈ ಸಲ ಕಳ್ಸೋದೆಲ್ಲ ಒಂದ್ ಒಂದ್ ರೀತಿ ಡಬಲ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಬ್ಲೂಯಿಶ್ ಗ್ರೇ, ಇದಕ್ಕೆ ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ. ಗ್ರೀನ್ ಕಲರ್ ಪ್ಯಾಂಟು ನೋಡಿ, and navy blue double colour combination ಇರುವಂತ ದುಪಟ್ಟ. ದೊಡ್ಡ ದುಪಟ್ಟ, ಎಷ್ಟು ದಪ್ಪ ಇರೋರ್ಗು ಕೂಡ ಮೆಟೀರಿಯಲ್ ಇದು ಚೆನ್ನಾಗ್ ಆಗತ್ತೆ. ಅದರಲ್ಲಿ ಇಷ್ಟು ಪೀಸ್ ಇದೆ, ಯಾರಿಗೆ ಬೇಕೋ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಯೆಲ್ಲೋ ವಿತ್ ಬ್ರೌನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ. ಯೆಲ್ಲೋ ದುಪಟ್ಟ, ಇದು ಡಲ್ ಯೆಲ್ಲೋ ಓಕೆ. ಹಾಗೆ ಈ ಮಟೀರಿಯಲ್ ಹತ್ರದಿಂದ ನೋಡಿ, ಒಂದ್ ರೀತಿ ಸ್ಟ್ರೈಪ್ಸ್ ಸ್ಟ್ರೈಪ್ಸ್ ಇದೆ ಈ ಮೆಟೀರಿಯಲ್ ಮೇಲೆ. ಓಕೆ, ಇದು ಎಲ್ಲ silk material. Brown, dark brown ಮತ್ತೆ ಯೆಲ್ಲೋ ಕಾಂಬಿನೇಷನ್ ಅಲ್ಲಿ ಸಿಕ್ಕಾಪಟ್ಟೆ ಸೆಟ್ ಇದೆ, ತೋರಿಸ್ತೀನಿ ನೋಡ್ಬೋದು. ಇಷ್ಟಿದೆ ಮೆಟೀರಿಯಲ್. ಇನ್ನೊಮ್ಮೆ ಹತ್ತಿರದಿಂದ ನೋಡ್ಕೊಂಡ್ ಬಿಡಿ ಹೇಗಿದೆ ಮೆಟೀರಿಯಲ್ ಅಂತ. ಹಾಗೆ beautiful pink and navy blue combination silk material ಇರೋದು ನೋಡಿ. ಕಲರ್ ಎಷ್ಟು ಚೆನ್ನಾಗಿ ಆ, ನಮ್ಗೆ ಡಬಲ್ ಕಲರ್ ಕಾಣಿಸ್ತಾ ಇದೆ. ಹಾಗೆ ಪಿಂಕ್ ದುಪಟ್ಟ ತುಂಬಾ ಚೆನ್ನಾಗಿದೆ. ಇದಂತೂ ಸಖತ್ ರಾಯಲ್ ಆಗಿದೆ. ಪಿಂಕ್ ಅಲ್ಲೂ ಸುಮಾರಿದೆ. ಪಿಂಕ್ ನೇವಿ ಬ್ಲೂ ಜೊತೆಗೆ ಪಿಂಕ್ ಗ್ರೇ ಕೂಡ ಇದೆ, ತೋರಿಸ್ತೀನಿ. ಇದು ಪಿಂಕ್ ನೇವಿ ಬ್ಲೂ. ಓಕೆ, ಅಲ್ಲಿ ನೀವು ಪೇಸ್ಟಲ್ ಸ್ಟಾರ್ಟಿಂಗ್ ನೋಡಿದ್ರೆ ಪೇಸ್ಟಲ್ಗೆ ನೀವು ಗ್ರೇ ಕಲರ್ ಕಾಂಬಿನೇಷನ್ ನೋಡಿದ್ರಿ ಯಾವಾಗ್ಲೇ, ಡಾರ್ಕ್ ಬ್ಲೂ ಬ್ಲೂಯಿಶ್ ಗ್ರೇ. ಈಗ ಪೇಸ್ಟಲ್ಗೆ ಈ ತರ ಬ್ರೌನ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ ನೋಡಿ. ಪಿಂಕ್ ಮತ್ತೆ ಗ್ರೇ ಒಳಗೆ ಒಂದೇ ಒಂದ್ ಸೆಟ್ ಇದೆ. ಇದು ಲಾಸ್ಟ್ ಟೈಮ್ದು ತುಂಬಾ ಫಾಸ್ಟ್ ಮೂವಿಂಗ್ ಆಗಿ ಲಾಸ್ಟ್ ಟೈಮ್ ಮತ್ತೆ ನಾವು ತರಿಸಿರುವಂತದ್ದು ಗ್ರೇ ಮತ್ತೆ ಪಿಂಕ್ ಕಾಂಬಿನೇಷನ್. ಸಖತ್ತು ಮೂವಿಂಗ್ ಇದೆ, ಎಷ್ಟು ಜನ ತರ್ಸ್ಕೊಂಡ್ರು ಅಂದ್ರೆ ಜನ ತರ್ಸ್ಕೊಂಡ್ರು ಗ್ರೇ ಮತ್ತೆ ಪಿಂಕ್. ಸೊ ಇದಿಷ್ಟು ಇದೆ ಗ್ರೇ ಮತ್ತೆ ಪಿಂಕ್ ಅಲ್ಲಿ, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಬ್ಯೂಟಿಫುಲ್ ಕಾಟನ್ ನೋಡಿ, ನಾ ಹೇಳುವಾಗ ಕೇಳಿಸ್ಕೊಳ್ಳಿ. ಯಾರೋ ಒಬ್ರು ನೀವು ಯಾರೋ ಒಬ್ರು ನೀವು ಸಿಲ್ಕ್ ಕಳಿಸ್ತೀನಿ ಅಂತ ಹೇಳಿ ಕಾಟನ್ ಕಳಿಸಿದೀರಾ ಅಂತ ಹಾಕಿದ್ದಾರೆ. ಆ ಕೇಳಿಸ್ಕೊಳ್ಳುವಾಗ ಸರಿ ಕೇಳ್ಕೊಂಬಿಡಿ. ಸಿಲ್ಕ್ ಅಂದ್ರೆ ಸಿಲ್ಕ್ ಅಂತೀನಿ, ಕಾಟನ್ ಅಂದ್ರೆ ಕಾಟನ್ ಅಂತೀನಿ. ಇದು ಕಾಟನ್, ಸಾಫ್ಟ್ ಕಾಟನ್ ಸೀರೆ, ಪೂರ್ತಿ ಇನ್ವಿಸಿಬಲ್ ಥ್ರೆಡ್ ಬಾರ್ಡರ್ ಇರುತ್ತೆ. ಇದು ಸೆರಗು. ನನ್ನ ಹತ್ರ ಎರಡು ಕಲರ್ ಇದೆ ಈ ಸೀರೆ. ರನ್ನಿಂಗ್ ಅಲ್ಲಿ ಬ್ಲೌಸ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದೆ. ಒಳಗಡೆ ಪೂರ್ತಿ ಸೀರೆಯಲ್ಲಿ ಒಂಥರ ಗೊತ್ತೇ ಆಗಲ್ಲ, ಆ ತರ ಲೈನ್ಸ್ ಇದೆ ನಿಮ್ಗೆ. ಒಂದ್ ಪದರ ತೋರಿಸ್ತೀನಿ ನಿಮ್ಗೆ. ಸಕ್ಕತ್ತಾಗಿದೆ ಸೀರೆ ಮಾತ್ರ. ಉಟ್ರೆ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ. ಇದ್ರದ್ ಲೆಂತ್, ಬ್ಲೌಸು, ಆ ಏನಂತಾರೆ ಪನ್ನ ಅಂತ ಹೇಳ್ತೀವಿ ನಾವು, ಇಷ್ಟು ಕಡಿಮೆ ಇದೆ ಅಂತ ಒಂದೊಂದ್ಸರಿ ಬೈಕೋತಾ ಇರ್ತೀವಲ್ಲ, ಲೆಂತ್ ಮಾತ್ರ ನೋಡಿ ಎಷ್ಟು ಉದ್ದ ಇದ್ರೂನು ಸೀರೆ ಸಾಕಾಗತ್ತೆ, ಅಷ್ಟು ಉದ್ದ ಇದೆ ಸೀರೆ. ಆ ಸೇಮ್ ಒಂದು ರೀತಿ ರೆಡ್ ಅಲ್ಲ, ಪಿಂಕ್ ಅಲ್ಲ, ಇದರಲ್ಲಿ ಒಂದು ನಾಲ್ಕು ಸೀರೆ ಇದೆ. ಆರೆಂಜ್ ಅಲ್ಲಿ ಎರಡು. ನೋಡಿ, ಆರೆಂಜ್ ಅಂದ್ರೆ ಎಲ್ಲ ಕಲರ್ಸ್ ನಾ ಹೇಳ್ತಾ ಬ್ರೈಟ್ ಕಲರ್ಸ್ ಅಲ್ಲ ಇದೆಲ್ಲ, ನೋಡ್ಕೊಂಡು ತಗೊಳ್ಳಿ. ಇದು ಆರೆಂಜ್ ಅಲ್ಲಿ ಗ್ರೀನ್ ಬ್ಲೌಸ್ ಹಾಕಿರೋ ಸಖತ್ತ ಕಾಣಿಸುತ್ತೆ. ಕೋಟಾ ಚೆಕ್ ಸಾರೀಸ್ ಆರೆಂಜ್ ಅಲ್ಲಿ ಎರಡು. ನೇವಿ ಬ್ಲೂ, ನೇವಿ ಬ್ಲೂ ಅಲ್ಲಿ ಇಷ್ಟು ಸೀರೆ ಇದೆ. ಖಾಕಿ ಕಲರ್ ಸೀರೆ, ಅದರಲ್ಲಿ ಒಂದು ಮೂರ್ ಸೀರೆ ಇದೆ ನೋಡಿ. ಪಿಂಕ್ ಅಲ್ಲಿ ಒಂದ್ ನಾಲ್ಕು ಸೀರೆ ಇದೆ. ಗ್ರೇ ಅಲ್ಲಿ ಒಂದ್ ನಾಲ್ಕು ಸೀರೆ ಇದೆ. ಲ್ಯಾವೆಂಡರ್ ಅಲ್ಲಿ ಮೂರ್ ಸೀರೆ ಇದೆ. ಇದರಲ್ಲಿ ಒಬ್ರು ಮಾತ್ರ ಎರಡು ತಿಂಗಳಿಂದ ವೇಟ್ ಮಾಡ್ತಾ ಇದ್ರು ಲ್ಯಾವೆಂಡರ್ ಸೀರೆಗೆ. ಬಂದ ತಕ್ಷಣ ಫಸ್ಟ್ ಅವ್ರಿಗೆ ಕಳಿಸ್ಕೊಟ್ವಿ. ಲ್ಯಾವೆಂಡರ್ ಅಲ್ಲಿ ಮೂರ್ ಸೀರೆ ಇದೆ. ಗ್ರೀನ್ ಅಲ್ಲಿ ಎರಡಿದೆ ನೋಡಿ. ಆ ಇದು ಪೇಸ್ಟಲ್ ಕಲರ್ಸ್ ಅಲ್ಲಿ ಒಂದು ಬ್ರೌನು ಒಂದು ಪಿಂಕ್ ಎರಡಿದೆ. ಬಾಂಧನಿ ಸಾರಿ, ಅದರಲ್ಲಿ ಬ್ರೌನ್ ಕಲರ್ ಸಾರಿ ನೋಡ್ಬೋದು ಯಾವ ತರ ಇದೆ ಅಂತ. ಯಾಕಂದ್ರೆ ತಗೊಂಡು ಇದು ಹಿಂಗಲ್ಲ ಹಂಗಲ್ಲ ಅನ್ಕೋಬಿಡಿ, ಈ ತರ ಬರುತ್ತೆ ಬಾಂಧನಿ ಪ್ರಿಂಟ್ಸು. ಇದರಲ್ಲಿ ಒಂದು ಮೂರ್ ಸೀರೆ ಇದೆ ಈ ಕಲರ್ ಅಲ್ಲಿ. ಗ್ರೇ ನೋಡಿ, ಗ್ರೇ ಮತ್ತೆ ಪಿಂಕ್ ಅಲ್ಲಿ ಒಂದೊಂದೇ ಸೀರೆ ಇದೆ ನೋಡಿ. ಹಾಗೆ ಸಿಲ್ಕ್ ಬಾಂಧನಿಯಲ್ಲಿ ಫ್ಲೋರಸೆಂಟ್ ಯೆಲ್ಲೋ ನೋಡಿ, ಸಿಲ್ಕ್ ಬಾಂಧನಿಯಲ್ಲಿ ಫ್ಲೋರಸೆಂಟ್ ಯೆಲ್ಲೋ, ಇದ್ರಲ್ಲಿ ಒಂದಷ್ಟು ಸೀರೆ ಕಳ್ಸಿದ್ದಾರೆ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ, ಸಖತ್ತಾಗಿದೆ ಇದು ಮಾತ್ರ. ಕಲರ್ ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ, ಇದು ಫೇರ್ಗೂ ಚೆನ್ನಾಗಿ ಕಾಣಿಸುತ್ತೆ, ನಮ್ಮಂಗೆ ಮೀಡಿಯಂ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಿ ಇಷ್ಟು ಪೀಸ್ ಕಳ್ಸಿದ್ದಾರೆ, ನಿಮಗೆ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ black black silk bandhani saree ಇಲ್ಲಿ ನೋಡಿ. ಇದಕ್ಕೆ ಬಾಂಧನಿ ಪ್ರಿಂಟ್ಸ್ ಕೊಟ್ಟೇ ಇಲ್ಲ, ನೋಡ್ಬೋದು ನೀವು. ಈ ತರ ಇದೆ ಸೀರೆ, ಬಟ್ ಡಿಫ್ರೆಂಟ್ ಆಗಿರುತ್ತೆ ಸೀರೆಗಳು. ಇದು ಯಾರು ಉಟ್ಕೊಳಕ್ ಸಾಧ್ಯ ಇಲ್ಲ, ಎಲ್ಲೂ ಸಿಗಕ್ ಸಾಧ್ಯ ಇಲ್ಲ. ಹಾಗಾಗಿ ಇದು ತುಂಬಾ ಡಿಫ್ರೆಂಟ್ ಅನ್ಸುತ್ತೆ ನಮ್ಗೆ. ಲೋಕಲ್ ಅಲ್ಲಿ ಎಲ್ಲೂ ಅವೈಲೇಬಲ್ ಇರಲ್ಲ ಈ ಸೀರೆಗಳು. ಬ್ಲ್ಯಾಕ್ ಸೀರೆಯಲ್ಲಿ ಇಷ್ಟು ಸೀರೆಗಳಿದೆ ಬ್ಲ್ಯಾಕ್ ಪ್ರಿಂಟ್ಸ್ ಅಲ್ಲಿ, ನೀವು ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಈ ಗ್ರೀನ್ ಅಲ್ಲಿ ಪೇಸ್ಟಲ್ ಕಲರ್ ಅಲ್ಲಿ ಒಂದೇ ಒಂದು ಬಾಂಧನಿ ಸೀರೆ ಇದೆ ಸಿಲ್ಕ್, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಇದು ಒಂದ್ ರೀತಿ ಪರ್ಪಲ್ ಕಲರ್, ಓಕೆನಾ? ಪರ್ಪಲ್ ಕಲರು ತುಂಬಾ ಕಣ್ಣಿಗೆ ರಾಚೋ ತರ ಇಲ್ಲ ಕಲರ್, ತುಂಬಾ ಚೆನ್ನಾಗಿದೆ, ಮೈಲ್ಡ್ ಆಗಿದೆ ನೋಡಿ ಸೀರೆ. ಬಾಂದಿನಿ ಅಂತೂ ಸಕ್ಕತ್ತಾಗಿದೆ ಪ್ರಿಂಟ್ಸು. ಆ ಪರ್ಪಲ್ ಅಲ್ಲಿ ಇಷ್ಟು ಸೀರೆಗಳಿದೆ. ಚೆಕ್ ಸಾರೀಸು, ಓಕೆ. ಯಾಕೆ ಚೆಕ್ ಸಾರೀಸ್ ಅಂತೀನಿ ಅಂದ್ರೆ ಹೊಸಬ್ರು ಇದ್ರೆ ಗೊತ್ತಾಗತ್ತೆ. ಈ ತರ ಚೆಕ್ಸ್ ಬಂದಿರುತ್ತೆ ಸೀರೆ. ತುಂಬಾ ಸೀರೆಗಳು ಖರ್ಚಾಗಿದೆ ಇದರಲ್ಲಿ. ಹಾಗೆ ಇದ್ರದ್ದು ಬಾರ್ಡರ್ ನೋಡ್ಬಿಡಿ, ತುದಿಗೆ ಈ ತರ ಥ್ರೆಡ್, ಮಗ್ಗದಲ್ಲಿ ನೇಯ್ದ್ರಿಂದ ಈ ತರ ಥ್ರೆಡ್ ಇರುತ್ತೆ, ಓಕೆನಾ? ಫಾಲ್ಸ್ ಹಚ್ಚುವಾಗ ಮುಚ್ಕೊಂಡು ಹೋಗುತ್ತೆ. ಇದು ಪ್ರಿಟಿ ಸೀರೆಗಳೆಲ್ಲ, ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಮೈಸೂರು ಸಿಲ್ಕ್ ಫೀಲಿಂಗ್ ಕೊಡುತ್ತೆ. ನಾನು ಯಾವಾಗ್ಲೂ ಇದನ್ನ ಒತ್ತಿ ಒತ್ತಿ ಹೇಳ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಈ ಸೀರೆ. ಇದ್ರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಆ, ರಾಮ ಗ್ರೀನ್ ಅಲ್ಲಿ ಎರಡಿದೆ. ಮೆಜೆಂಟಾ ಬಾಕ್ಸ್ ಅಂದ್ರೆ ಚೆಕ್ ಸೀರೆಯಲ್ಲಿ ಎರಡಿದೆ. ಬ್ಲ್ಯಾಕ್ ಚೆಕ್ ಸೀರೆ ಎರಡಿದೆ. ಬ್ರೌನ್ ಚೆಕ್ ಸೀರೆ ಡಾರ್ಕ್ ಚಾಕ್ಲೇಟ್ ಬ್ರೌನು ಮೂರಿದೆ.
ಮೆರೂನ್ ಮತ್ತೆ ಸ್ಕೈ ಬ್ಲೂ ಅಲ್ಲಿ ಒಂದೊಂದಿದೆ. ಹಾಗೆ ರಾಮ ಗ್ರೀನ್ ಅಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಅಲ್ಲಿ ಒಂದೇ ಒಂದಿದೆ. Silk batik saree, okay, batik print ಅಲ್ಲಿ ಸಿಲ್ಕ್ saree ಈ ಸಲ ಡಿಫ್ರೆಂಟ್ ಕಲರ್ ಕಳಿಸಿದ್ದಾರೆ, ನೋಡ್ಬೋದು ನೀವು. ಪ್ಯಾರೆಟ್ ಗ್ರೀನ್, ಹಾಗೆ ಇದ್ರಲ್ಲಿ ಲೈನ್ಸ್ ಇರುತ್ತೆ, ಸ್ವಲ್ಪ ನೋಡ್ಕೊಳ್ಳಿ, ಈ ತರ ಲೈನ್ಸ್ ಬಂದಿರುತ್ತೆ. ಮತ್ತೆ ಇದ್ಯಾವ ಸೀರೆ ಅನ್ಕೋಬಿಡಿ, ಬಾಟಿಕ್ ಪ್ರಿಂಟ್ಸ್ ಇರುವಂತದ್ದು, ಬಾರ್ಡರ್ ಇದೆ, ಬ್ಯೂಟಿಫುಲ್ ಬ್ಲೌಸ್ ಇದೆ, ಬ್ಲೌಸ್ಗೂ ಕೂಡ ಒಳ್ಳೆ ಪ್ರಿಂಟ್ ಇದೆ ನೋಡಿ, ಬಾರ್ಡರ್ ಬಂದಿದೆ ಬ್ಲೌಸ್ಗೆ. ಸೊ ಇದು ಸಿಲ್ಕ್ ಮಟೀರಿಯಲ್ ಬಂದಿದೆ. ಇನ್ನ ಇವಾಗ ಸ್ಟಾರ್ಚ್ ಹಾಕಿರ್ತಾರಲ್ವಾ, ಅಂದ್ರೆ ಅವರೆಲ್ಲ ಎಲ್ಲರೂ ಅಷ್ಟೇ ನೇಯ್ಗೆ ಮಾಡುವಾಗ ಒಂದ್ ರೀತಿ ಸ್ಟಾರ್ಚ್ ಹಾಕ್ತಾರೆ. ಕ್ರಿಸ್ಪಿ ಆಗಿದೆ ಸೀರೆ, ಇನ್ನ ಫ್ರೆಶ್ ಆಗಿರೋದ್ರಿಂದ. ಪ್ಯಾರೆಟ್ ಗ್ರೀನ್ ಅಲ್ಲಿ ಇಷ್ಟು ಸೀರೆ ಇದೆ, ನೀವು ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಸಿಲ್ಕ್ ಬಾಟಿಕ್ ಸಾರಿಯಲ್ಲಿ ರೆಡ್ ಕಲರ್ ಸೀರೆ ಬಂದಿದೆ. ಏಯ್ ಥು ಬಾಯ್ ಬರಲಿ. ಬಾಟಿಕ್ ಸೀರೆ ನೋಡಿ, ಎಂತ ಬ್ರೈಟ್ ಇದೆ ರೆಡ್ ಗೊತ್ತಾ, ಇದು ತುಂಬಾ ಚೆನ್ನಾಗಿದೆ. ಅದರಲ್ಲಿ ಒಂದು ರೇಷ್ಮೆ ಸೀರೆ ಕಣ್ಣ ಕಾಣ್ತಾ ಇದೆಯಪ್ಪ ನನಗಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಬಾಟಿಕ್ ಪ್ರಿಂಟ್ saree. ರೆಡ್ ಅಲ್ಲಿ ಒಂದು ಮೂರ್ನಾಲ್ಕು ಪೀಸ್ ಕಳ್ಸಿದ್ದಾರೆ, ತೋರಿಸ್ತೀನಿ. ಇದು ನೇವಿ ಬ್ಲೂ, ನೇವಿ ಬ್ಲೂ ಅಲ್ಲೂ ಕೂಡ ಒಂದು ಮೂರ್ ಇಲ್ಲ ಒಂದು ಐದಾರು ಸೀರೆ ಇದೆ, ತುಂಬಾ ಚೆನ್ನಾಗಿದೆ ಪ್ರಿಂಟ್ಸ್. ಇದು ಯಾರೋ ನಿನ್ನೆ ಅದ್ ಯಾವಾಗಿಂದ ಹಳೆಯ ಫೋಟೋ ಹಾಕ್ಬಿಟ್ಟು ಆರ್ಡರ್ ಹಾಕಿದ್ರು, ಅವ್ರಿಗೊಂದು ಕೊಟ್ಟು ಕಳ್ಸಿದ್ವಿ ನಾವು ಈ ಸೀರೆ ಇತ್ತು ಅಂತ. ಇದರಲ್ಲಿ ಇಷ್ಟಿದೆ. ದಯವಿಟ್ಟು ಪ್ರಿಂಟ್ ಒಳಗಡೆ ಚೇಂಜ್ ಆಗಿರುತ್ತೆ, ಒಂದೊಂದು ಸೀರೆಗೆ ಒಂದೊಂಥರ ಪ್ರಿಂಟ್, ಬಾಟಿಕ್ ಪ್ರಿಂಟ್ಸೇ ಹಾಗೆ. ಇದ್ರ ಬಗ್ಗೆ ನಾಲೆಜ್ ಇರೋರಿಗೆ, ತಿಳುವಳಿಕೆ ಇರೋರಿಗೆ ಗೊತ್ತಿರುತ್ತೆ, ಇದ್ರ ಬಗ್ಗೆ ಗೊತ್ತಿಲ್ಲದವ್ರಿಗೆ ಸ್ವಲ್ಪ ಕಷ್ಟ ಅಷ್ಟೇ. ಇದರಲ್ಲಿ ಪ್ರಿಂಟ್ಸ್ ಚೇಂಜ್ ಇರುತ್ತೆ. ಹಾಗೆ maroon colour silk batik saree ನೋಡಿ, maroon colour silk batik saree, ಇದ್ರಲ್ಲಿ ಒಂದಷ್ಟು ಪೀಸ್ ಕಳ್ಸಿದ್ದಾರೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರಪ್ಪ ಅದೇ ಸೀರೆಗಳು ಅಂತ. ಹೌದು, ಅದೇ ಸೀರೆಗಳಾದ್ರೂನು ಒಂದೇ ಒಂದು ಪೀಸ್ ಉಳಿತಾ ಇಲ್ಲ, ಆ ಮಟ್ಟಿಗೆ ತಗೊಳ್ತಾ ಇದಾರೆ ಜನ, ಅಷ್ಟು ಇಷ್ಟ ಆಗಿದೆ. ಯಾಕಂದ್ರೆ ಎಲ್ಲಾ ಕಡೆ ಅವೈಲೇಬಲ್ ಇಲ್ವಲ್ಲ ಅದಕ್ಕೆ. ಮರೂನ್ ಕಲರ್ ಬಾಟಿಕಲ್ಲಿ, ಸಿಲ್ಕ್ ಬಾಟಿಕಲ್ಲಿ ಇಷ್ಟಿದೆ. ಡಾರ್ಕ್ ಗ್ರೀನ್ ಬಾಟಿಕ್ saree, ಇದರಲ್ಲಿ ಪ್ರಿಂಟ್ಸ್ ಚೇಂಜ್, ಎಲ್ಲಾ ಸೀರೆಲ್ಲೂ ಅಷ್ಟೇ ಪ್ರಿಂಟ್ಸ್ ಚೇಂಜ್ ಇರುತ್ತೆ, ನೆನ್ಪಿಟ್ಕೊಳ್ಳಿ. ನೋಡಿ, ಒಂದು ಮೂರ್ ನಾಲ್ಕು ಸೀರೆ ಇದೆ ಗ್ರೀನ್ ಅಲ್ಲಿ. ಸಿಲ್ಕ್ ಬಾಟಿಕಲ್ಲಿ ವೈನ್ ಸೀರೆ, ವೈನ್ ಕಲರ್ದು, ವೈನ್ ಕಲರ್ ಅಲ್ಲಿ ಹೇಗಿದೆ ನೋಡಿ, ಬ್ಯೂಟಿಫುಲ್ ಕಲರ್ ಅಲ್ಲ ಇದಂತೂ, ಫಾಸ್ಟ್ ಮೂವಿಂಗ್ ಕಲರ್. ಇದರಲ್ಲಿ ಒಂದಷ್ಟು ಸೀರೆ ಇದೆ, ತೋರಿಸ್ತೀನಿ. ಇಷ್ಟು ಇದೆ ವೈನಲ್ಲಿ, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಸಿಲ್ಕ್ ಬಾಟಿಕಲ್ಲಿ ಬ್ರೌನ್ saree, ಇವಾಗೆಲ್ಲ ಸುಕ್ಕಾಗಿತ್ತು ಇದು. ಬ್ರೌನ್ ಕಲರ್ saree ನೋಡಿ, ಫುಲ್ ಡಾರ್ಕ್ ಬ್ರೌನ್ ಇದು, ಚಾಕ್ಲೇಟ್ ಬ್ರೌನ್ ಇದು. ಇದರಲ್ಲಿ ಒಂದು ಎರಡೇ ಪೀಸ್ ಇರೋದು, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಸಾಕಿದ್ದೇನು ಕೊಡ್ಬೇಡ ಈಗ. ಹಾಗೆ ಈ ಕಾಟನ್ saree ಬಟ್ಟೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ಕಾಟನ್ ಸೀರೆ ನೋಡಿ, ಆ ಪ್ರಿಂಟ್ಸ್ ತೋರಿಸ್ತೀನಿ. ಇದರಲ್ಲಿ ಒಂದ್ ನಾಲ್ಕು ಸೀರೆ ಮಿಕ್ಕಿದೆ. ತುಂಬಾ ಫಾಸ್ಟ್ ಮೂವಿಂಗ್, ಎಲ್ಲಾ ಖರ್ಚಾಗೋಯ್ತು. ಇದೇನು ಉಳಿದಿದೆ ಕಲರ್ಸ್ ತೋರಿಸ್ತಾ ಇದೀನಿ ನಿಮ್ಗೆ. ಬನ್ನಿ ಬನ್ನಿ ಜನರೇ, ಸೀರೆ ತಗೊಳ್ಳಿ.
ಒಂದ್ ಇದು ಒಂದು ಲಾಸ್ಟ್ ಸೀರೆ, ತುಂಬಾ ಕಡಿಮೆ ರೇಟ್ ಅಲ್ವಾ, ತುಂಬಾ ಚೆನ್ನಾಗಿ ಹೋಯ್ತು ಸೀರೆ. ಇದನ್ನ ತಗೊಂಡಿರೋರು ಒಂದು ಕಮೆಂಟ್ ಹಾಕಿ ಹೇಗನ್ಸ್ತು, ಆ ಇದು ಚೆನ್ನಾಗ್ ಅನ್ಸಿದ್ರೆ ಮೆಸೇಜ್ ಮಾಡಿ ಆಯ್ತಾ. ಇದನ್ನ ತಗೊಂಡಿರೋರು ಮತ್ತೆ ತರಿಸ್ತೀನಿ ಇದನ್ನ. ಇಳಕಲ್ ಟೈಪ್ ಇರೋ ಅಂತ ಸೀರೆ, pure ಇಳಕಲ್ ಅಂತೂ ಅಲ್ವಾ ಅಲ್ಲ, ಇದು ಎಂಬ್ರಾಯ್ಡ್ರಿ ಇದೆ ಇದರಲ್ಲಿ. ಇದು ಇದರಲ್ಲಿ ಎರಡೇ ಕಲರ್ ಉಳಿದಿದೆ, maroon and blue, blue and maroon. ಹಾಗೆ ಈ ಕಾಟನ್ ಸೀರೆ ತುಂಬಾ ಜನ ಇಷ್ಟಪಟ್ಟು ಕಾಲೇಜ್ನವರು ಮೂರ್ ಮೂರ್ ನಾಲ್ಕ್ ನಾಲ್ಕು ಮ್ಯಾಚಿಂಗ್ ಮ್ಯಾಚಿಂಗ್ ತಗೊಂಡಿದ್ದು. ಈ ಬಿಸ್ಕೆಟ್ ಕಲರ್, ಈ ಬಿಸ್ಕೆಟ್ ಕಲರ್ ಅಲ್ಲಿ ಒಂದ್ ನಾಲ್ಕು ಸೀರೆ ಇದೆ ನೋಡಿ, ಮೂರ್ ಸೀರೆ ಇದೆ ಇದರಲ್ಲಿ. ಬ್ಲೂ ಕಲರ್ ಅಲ್ಲಿ ಒಂದ್ ಸೀರೆ ಇದೆ, ಹಾಗೆ ಒಂದು lavender type, light lavender type ಅಲ್ಲಿ ಒಂದೇ ಒಂದ್ ಸೀರೆ ಇದೆ. ಇದಿಷ್ಟು ಇವತ್ತಿನ ಸ್ಟಾಕ್, ಅಂದ್ರೆ ಹೊಸದಾಗಿ ಬಂದಿರೋ ಸ್ಟಾಕು ಮತ್ತೆ ಲಾಸ್ಟ್ ಟೈಮ್ ಇದ್ದಿದ್ದು ಒಂದ್ ಎರಡು ಸೀರೆಗಳು ತೋರಿಸಿದೀನಿ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಪ್ಲೀಸ್ ಆರ್ಡರ್ ಪ್ಲೇಸ್ ಮಾಡಿ, ಸ್ಕ್ರೀನ್ ಶಾಟ್ ಕಳಿಸಿ, ಆದಷ್ಟು ಬೇಗ ನಿಮ್ಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ಹ್ಮ್ ಹಬ್ಬಕ್ಕೆ ಮುಂಚೆ ಇನ್ನೇನಾದ್ರೂ ಬಂದ್ರೆ ಮತ್ತೆ ತೋರಿಸ್ತೀನಿ. Thank you so much.